ನೀ ಹೋದ ಮರುದಿನ ಕವಿಕೃತಿ ಪರಿಚಯ. ಕವಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ. ಕಾಲ ಹತ್ತೊಂಬತ್ತು ನೂರ ನಲವತ್ತೆರಡು. ಸ್ಥಳ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡಿ. ತಂದೆ ದಳಪ್ಪ ವಾಲಿಕಾರ, ತಾಯಿ ಸಾಬವ್ವ. ರಚನೆ ಮರದ ನೀರಿನ ಗಾಳಿ, ಪ್ಯಾಂಥರ್ಸ್ ಪದ್ಯಗಳು, ಧಿಕ್ಕಾರದ ಹಾಡುಗಳು ಇವು ಕವನ ಸಂಕಲನಗಳು. ಕಪ್ಪು ಕತೆಗಳು, ಹೆಪ್ಪುಗಟ್ಟಿದ ಸಮುದ್ರ, ಕುತ್ತದಲ್ಲಿ ಕುದ್ದವರ ಕತೆಗಳು ಇವು ಕಥಾ ಸಂಕಲನಗಳು. ವ್ಯೋಮ ವ್ಯೋಮ, ಸುನಿತಂಗಳ ಸುಖಾವ್ಯಾಮೃತ ಇವು ಮಹಾಕಾವ್ಯಗಳು. ಟೊಂಕದ ಕೆಳಗಿನ ಜನ, ನರಭಕ್ಷಕ ರಾಜನ ಕತೆ, ತಲೆ ಹಾಕುವವರು ಇವು ನಾಟಕಗಳು. ಪ್ರಶಸ್ತಿ ಕರ್ನಾಟಕ ಜನಪದ ಅಕಾಡೆಮಿ ಗೌರವ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಆಕರ ಗ್ರಂಥ. ಪ್ರಸ್ತುತ ಕವಿತೆಯನ್ನು ಇವರ ಸಮಗ್ರ ಕಾವ್ಯ ಸಂಪುಟದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಕವಿ ಸುದ್ದಿ ಸಂಭ್ರಮವು ಕೇಕುವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ. ಕವಿ ಏನನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ? ಕವಿ ಕೈಕಾಲು, ಕಿವಿ, ಮೂಗು, ಮೈ ಮನಸ್ಸು, ತಲೆ ಕಣ್ಣುಗಳನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ. ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಸಾಮಾನ್ಯ ಬಡಜೀವಿಯು ದೌರ್ಜನ್ಯವನ್ನು ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಯಾರು? ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಡಾಕ್ಟರ್ ಚೆನ್ನಣ್ಣ ವಾಲಿಕಾರ್. ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಸ್ವಾತಂತ್ರ್ಯ. ಭಾರತಕ್ಕೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿತು. ಬದುಕು. ನಮ್ಮ ಬದುಕಿನಲ್ಲಿ ಒಳ್ಳೆಯ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು. ಸಂಭ್ರಮ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಸಡಗರ ಸಂಭ್ರಮದಿಂದ ಆಚರಿಸುತ್ತೇವೆ. ಕುಟುಕು. ಚೇಳು ಕುಟುಕುತ್ತದೆ. ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೀ ಹೋದ ಮರುದಿನ ಪದ್ಯವನ್ನು ಡಾಕ್ಟರ್ ಚೆನ್ನಣ್ಣ ವಾಲಿಕಾರರು ಬರೆದ ಸಮಗ್ರ ಕಾವ್ಯ ಸಂಪುಟ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪ್ರಸ್ತುತ ಕವಿತೆಯಲ್ಲಿ ದೀನದಲಿತರ ಕಷ್ಟಕರ ಬದುಕನ್ನು ಕವಿ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಅವರ ಮರಣದ ನಂತರ ದೀನದಲಿತರ ಬಾಳು ತುಂಬಾ ಕಷ್ಟಕರವಾಗಿದೆ ಎಂದು ಕವಿ ಹೇಳುತ್ತಾರೆ. ಅಂಬೇಡ್ಕರ್ ಥರ ದುಡಿಯುವವರು, ಕಳಕಳಿ ಪಡುವವರು ತೀರಾ ಕಡಿಮೆ. ಅಂಥವರು ಇನ್ನೂವರೆಗೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರ ದಬ್ಬಾಳಿಕೆ ಹೆಚ್ಚಾಗಿದೆ. ಅಧಿಕಾರಶಾಹಿಗಳು ತಮ್ಮ ಬೂಟುಗಾಲಿನ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರಕಿದೆ, ಆದರೆ ನಾವು ಈಗಲೂ ಅಸ್ವತಂತ್ರರು. ದಲಿತರಿಗೆ ಕೈಕಾಲು, ಕಿವಿ, ಮೂಗು, ಮೈ ಮನಸ್ಸು, ತಲೆ ಕಣ್ಣುಗಳಿದ್ದರೂ ಜೀವನ ಬರಡು ಗಿಡಗಳಂತಾಗಿದೆ. ಮೈ ಮನಸ್ಸಿನ ತುಂಬ ಯಾತನೆ ನೋವುಗಳೇ ತುಂಬಿವೆ.
ಸಮಾಜದ ಮೇಲ್ವರ್ಗದವರು ದೀನದಲಿತರ ಬಾಳಿನಲ್ಲಿ ಅನೇಕ ಅಡೆತಡೆಗಳನ್ನು ತಂದೊಡ್ಡಿದ್ದಾರೆ. ಹೆಚ್ಚಿಗೆ ಮಾತನಾಡಿದರೆ ಹಗಲ ಹೊತ್ತಲ್ಲೇ ಹೊಡೆಯುತ್ತಾರೆ. ದಲಿತರ ತಾಳ್ಮೆಗೂ ಒಂದು ಮಿತಿಯುಂಟು. ಎಲ್ಲಿವರೆಗೆ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಿನಂತೆ ಕುಟುಕುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒದ್ದಾಡಿ ಜಾರಿಗೆ ತಂದ ಕಾನೂನುಗಳಿಂದ ನಮ್ಮ ಬಾಳು ಇಷ್ಟರ ಮಟ್ಟಿಗಾದರೂ ಸುಧಾರಣೆಯಾಗಿದೆ ಎಂದು ಕವಿ ಹೇಳುತ್ತಾರೆ. ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು, ಹಾಗ್ಯಾದೋ ಬಾಬಾ ಸಾಹೇಬ ನಿನ್ನಂಗ ದುಡಿದವರು ಕಳಕಳಿ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ. ಕೈಕಾಲು ಕಿವಿ ಮೂಗು ಮೈಮನಸ್ಸು ತಲೆ ಕಣ್ಣು ಕಳಕೊಂಡು ಬರಡು ಗಿಡ ನಾವು, ಮೈತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ, ಚೀರಾಟ ಹಾರಾಟ ಸಾವು.